ಈಗ ಬೆಳಗಾಂಲ್ಲಿ ಸದನ ನಡೆಸುವ ಉದ್ದೇಶನೇ ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ನಾವು ಪರಿಹಾರ ಹುಡುಕ್ಬೇಕು ಇಲ್ಲಿ ಚರ್ಚೆ ಆಗ್ಬೇಕು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಆ ನಾವು ಪರಿಹಾರ ಹುಡುಕ್ಬೇಕು ಅನ್ನೋದೇ ಮುಖ್ಯ ಉದ್ದೇಶ ಆಗಿರುತ್ತೆ ಹಾಗಾಗಿ

ನೋಡಿದ್ರಲ್ಲ ಕನ್ವರ್ಸೇಷನ್ ಯಡಿಯೂರಪ್ಪ ನೋಡಿದಿರಲ್ಲ ಅದೆಲ್ಲ ಪದ್ಧತಿ ಅಲ್ಲಿ ಇದೆ ಕಾಂಗ್ರೆಸ್ ಅಲ್ಲಿ ಇಲ್ಲ ಇದೆಲ್ಲ ಸುಳ್ಳು ನಮ್ಗೆ ಆ ರೀತಿ ನಮ್ ಕಾಂಗ್ರೆಸ್ ಅಲ್ಲಿ ಆ ರೀತಿ ಪ್ರಥ ಇಲ್ಲ ಹಾಗೆ ನಮ್ಮ ಸರ್ಕಾರ ಸ್ಥಿರವಾಗಿದೆ ಸರ್ಕಾರ ಒಕ್ಕಟ್ಟಾಗಿದೆ ಆಮೇಲೆ ಪಕ್ಷನೂ ಕೂಡ ಒಕ್ಕಟ್ಟಾಗಿದೆ